ಮೊದಲ ಐಪಿಎಲ್ ಪ್ರಶಸ್ತಿಗೆ ಮುತ್ತಿಕ್ಕಿದ್ದ RCB ಹಾಗೂ ಆಟಗಾರರಿಗೆ ಸಿಕ್ಕಂತಹ ಬಹುಮಾನದ ಮೊತ್ತ ಎಷ್ಟು ಗೊತ್ತಾ? ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ಅಹಮದಾಬಾದ್ನ ನರೇಂದ್ರ ಮೋದಿ ಕ್ರೀಡಾಂಗಣದಲ್ಲಿ ನಡೆದ ಫೈನಲ್ ಮ್ಯಾಚ್ನಲ್ಲಿ ಪಂಜಾಬ್ ಕಿಂಗ್ಸ್ ತಂಡವನ್ನ 6 ರನ್ಗಳಿಂದ ಸೋಲಿಸುವ ಮೂಲಕ ಮೊದಲ ಬಾರಿಗೆ ಇಂಡಿಯನ್ ಪ್ರೀಮಿಯರ್ ಲೀಗ್ ಅನ್ನ ಗೆದ್ದುಕೊಳ್ತು. ಕೃಣಾಲ್ ಪಾಂಡ್ಯ ತಮ್ಮ 4 ಓವರ್ನಲ್ಲಿ 17 ರನ್ ಅನ್ನು ಕೊಟ್ಟು 2 ವಿಕೆಟ್ ಅನ್ನು ಗಳಿಸಿದ್ರು. ಅಸಾಧಾರಣ ವ್ಯಕ್ತಿಯಾಗಿ ಪಂದ್ಯ ಶ್ರೇಷ್ಠ ಪ್ರಶಸ್ತಿಯನ್ನ ಪಡ್ಕೊಂಡ್ರು. ಶಶಾಂಕ್ ಸಿಂಗ್ ಸೋಲಿನ ಸಂದರ್ಭದಲ್ಲೂ ಹೋರಾಟದ ಅರ್ಧ ಶತಕವನ್ನ ಗಳಿಸಿದಕ್ಕಾಗಿ 2 ಪಂದ್ಯ ಪ್ರಶಸ್ತಿಗಳನ್ನ ಗೆದ್ರು. ಇನ್ನು ಋತುವಿನ ಪ್ರಶಸ್ತಿಗಳಿಗೆ ಸಂಬಂಧಪಟ್ಟಂತೆ ಸಾಯಿ ಸುದರ್ಶನ್ ಆರೆಂಜ್ ಕ್ಯಾಪ್, ಉದಯೋನ್ಮುಖ ಆಟಗಾರ ಮತ್ತು ಫ್ಯಾಂಟಸಿ ಕಿಂಗ್ ಪ್ರಶಸ್ತಿಗಳನ್ನ ಗೆದ್ರು. ಅವರು 30 ಲಕ್ಷ ರೂಪಾಯಿಯನ್ನ ಪಡೆದ್ರು. ಇದು ಗುಜರಾತ್ ಟೈಟಾನ್ಸ್ ಅಭಿಮಾನಿಗಳ ಸಂತೋಷಕ್ಕೆ ಕಾರಣವಾಗಿದೆ. ಮುಂಬೈ ಇಂಡಿಯನ್ಸ್ನ ಸೂರ್ಯಕುಮಾರ್ ಯಾದವ್ ಅತ್ಯಂತ ಮೌಲ್ಯಯುತ ಆಟಗಾರ ಪ್ರಶಸ್ತಿಯನ್ನ ಗೆದ್ರು. 15 ಲಕ್ಷ ರೂಪಾಯಿಗಳ ಬೃಹತ್ ಮೊತ್ತವನ್ನ ಪಡೆದ್ರು. ಈ ಐಪಿಎಲ್ ಋತುವಿನಲ್ಲಿ ಅವರು ಆಡಿದಂತಹ 16 ಇನ್ನಿಂಗ್ಸ್ಗಳಲ್ಲಿ 25 ಅಥವಾ ಅದಕ್ಕಿಂತ ಹೆಚ್ಚು ರನ್ಗಳನ್ನ ಗಳಿಸಿದ್ರು. ಐಪಿಎಲ್ ಗೆದ್ದ ನಂತರ RCB 20 ಕೋಟಿ ರೂಪಾಯಿಗಳ ಬೃಹತ್ ಮೊತ್ತವನ್ನ ಗೆದ್ದುಕೊಂಡಿತ್ತು ಮತ್ತು ರನ್ನರ್ ಅಪ್ ಪಂಜಾಬ್ ಕಿಂಗ್ಸ್ 12.5 ಕೋಟಿ ರೂಪಾಯಿಗಳನ್ನ ಗೆದ್ದುಕೊಳ್ತು. 14 ವರ್ಷದ ಕ್ರಿಕೆಟ್ ಕೆ ವೈಭವ್ ಸೂರ್ಯವಂಶಿ 2025ರ ಐಪಿಎಲ್ನಲ್ಲಿ ಎಲ್ಲ ಆಟಗಾರರಲ್ಲಿ ಅತ್ಯಧಿಕ 207 ಸ್ಟ್ರೈಕ್ ರೇಟ್ನ ಭರ್ಜರಿ ರನ್ ಗಳಿಸೋದಕ್ಕಾಗಿ super striker of the season ಪ್ರಶಸ್ತಿಯನ್ನ ಗೆದ್ರು. ಇನ್ನು ವಿಜೇತರಿಗೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಆಗಿರೋದ್ರಿಂದ 20 ಕೋಟಿ ರೂಪಾಯಿ ಬಹುಮಾನ ನೀಡಲಾಗಿದೆ. ರನ್ನರ್ ಅಪ್ ಪಂಜಾಬ್ ಕಿಂಗ್ಸ್ಗೆ 12.50 ಕೋಟಿ ರೂಪಾಯಿ, ಆರೆಂಜ್ ಕ್ಯಾಪ್ ಸಾಯಿ ಸುದರ್ಶನ್ ರೂಪಾಯಿ 10 ಲಕ್ಷ ರೂಪಾಯಿ, ಪರ್ಪಲ್ ಕ್ಯಾಪ್ ಪ್ರಸಿದ್ಧ ಕೃಷ್ಣ ಗುಜರಾತ್ ಟೈಟನ್ಸ್ನಿಂದ ರೂಪಾಯಿ 10 ಲಕ್ಷ ರೂಪಾಯಿ ಬಹುಮಾನ ನೀಡಲಾಗಿದೆ. ಅತ್ಯಂತ ಮೌಲ್ಯಯುತ ಆಟಗಾರ ಸೂರ್ಯಕುಮಾರ್ ಯಾದವ್ಗೆ 15 ಲಕ್ಷ, ಸೂಪರ್ ಸ್ಟ್ರೈಕರ್ ವೈಭವ್ ಸೂರ್ಯವಂಶಿ ರಾಜಸ್ಥಾನ ರಾಯಲ್ಸ್ ತಂಡದಿಂದ 10 ಲಕ್ಷ ರೂಪಾಯಿ ಮತ್ತು ಟಾಟಾ ಕರ್ವ್ ಕಾರು. ಹೆಚ್ಚು ಡಾಟ್ ಬಾಲ್ಸ್ಗಳು ಮೊಹಮ್ಮದ್ ಸಿರಾಜ್ 10 ಲಕ್ಷ ರೂಪಾಯಿ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.